ನಮಸ್ಕಾರ ಸ್ನೇಹಿತರೆ, ಉಪ್ಪಿಟ್ಟು ಅಂದ ತಕ್ಷಣ ಮನೆಯಲ್ಲಿ ಎಲ್ಲರೂ ಹೇಳೋದು ಬೇಡ ಬೇಡ ಅಂತಲೇ. ಆದರೆ ಇವತ್ತು ನಾನು ಮಾಡಿರೋ ಥರ ಡಿಫ್ರೆಂಟಾಗಿ ಉಪ್ಪಿಟ್ಟನ್ನ ಮಾಡಿ, ವಾಂಗಿಬಾತ್ ಸ್ಟೈಲಲ್ಲಿ ಉಪ್ಪಿಟ್ಟನ್ನ ಮಾಡಿ ಮನೇಲಿರೋರ್ಗೆ ಎಲ್ರಿಗೂ ಕೊಡಿ. ತುಂಬ ಖಂಡಿತ ಇಷ್ಟಪಟ್ಟು ಪದೇ ಪದೇ ಕೇಳಿ ಕೂಡ ಮಾಡಿಸ್ಕೊತಾರೆ. ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಫ್ರೈ ಪ್ಯಾನ್ನ ಇಟ್ಕೊಂಡಿದ್ದೀನಿ. ಒಂದು 200 ಗ್ರಾಮಷ್ಟು ಬನ್ಸಿ ರವೆನ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ ರವೆ ಹುರಿಯೋದಕ್ಕೆ. ಎಣ್ಣೆ ಬದಲಿಗೆ ನೀವು ಬೇಕಿರೋ ತುಪ್ಪನೂ ಕೂಡ ಸೇರಿಸ್ಕೊಬೋದು. ಬನ್ಸಿ ರವೆಲೇ ಮಾಡಬೇಕಂತ ಏನಿಲ್ಲ, ಮೀಡಿಯಮ್ ರವೆನೂ ಕೂಡ, ಚಿರೋಟಿ ರವೆ ಮೀಡಿಯಮ್ ರವೆನೂ ತೊಗೋಬೋದು. ನಾನಿಲ್ಲಿ ಬನ್ಸಿ ರವೆನ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಕೂಡ, ಕಲರ್ ಬದಲಾಗೋವರೆಗೂ ಈ ಥರ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಇದನ್ನು ಸೈಡಿಗೆ ಇಟ್ಕೊಂಡ್ಬಿಡ್ತೀನಿ. ಈಗ ನಾನಿಲ್ಲಿ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ಒಗ್ಗರಣೆಗೆ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಸಿಡಿದ್ಮೇಲೆ 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆನೂ ಕೂಡ ಸೇರಿಸ್ಕೊಂಡು ಕೆಂಪು ಬಣ್ಣ ಬರೋವರೆಗೂ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು 3 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದೇ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಹಿಂಗನ್ನ ಸೇರಿಸ್ಕೊತಾ ಇದ್ದೀನಿ. ಹಿಂಗನ್ನ ಹಾಕೋದ್ರಿಂದ ಡೈಜೆಷನ್ ಚೆನ್ನಾಗಾಗತ್ತೆ. ಉಪ್ಪಿಟ್ಟಂದರೆ ಸ್ವಲ್ಪ ಎದೆ ಉರಿ ಈ ಥರ ಎಲ್ಲ ಬರ್ತಾ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಹಿಂಗನ್ನ ಸೇರಿಸ್ಕೊಂಡ್ರೆ. ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ನಾನಿಲ್ಲಿ 2 ಟೊಮೊಟೊನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾಟಿ ಟೊಮೊಟೊ ತೊಗೊಂಡಿದ್ದೀನಿ. ನೀವು ನಾರ್ಮಲ್ ಟೊಮೊಟೊ ಕೂಡ ತೊಗೊಬೋದು. ಕೆಲವರು ವಾಂಗಿಬಾತ್ ಅಂದ ತಕ್ಷಣ ಹುಣಸೆಹಣ್ಣು ಹುಳಿನ ಬಳಸ್ತಾರೆ. ನಾನಿಲ್ಲಿ ಹುಣಸೆಹಣ್ಣು ಹುಳಿ ಏನು ಬಳಸ್ತಾ ಇಲ್ಲ, ಅದರಿಂದ ಹುಳಿ ಟೊಮೊಟೊನ ನಾನು 2 ಟೊಮೊಟೊ ತೊಗೊಂಡಿದ್ದೀನಿ. ಈಗ ಟೊಮೊಟೊ ಸಾಫ್ಟಾಗಿ ಬೇಯೋದಕ್ಕೋಸ್ಕರ ಹಾಗೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಹಾಕಿದ್ಮೇಲೆ 1 ನಿಮಿಷ ಬಾಡಿಸ್ಕೊಂಡ್ರೆ ಟೊಮೊಟೊ ಎಲ್ಲ ಫುಲ್ಲು ಸಾಫ್ಟಾಗಿ ಬೆಂದ್ಕೊಳ್ಳುತ್ತೆ. ಟೊಮೊಟೊ ಬೆಂದ್ಕೊಂಡ್ಮೇಲೆ ನಾನು ವಾಂಗಿಬಾತ್ ಬದನೆಕಾಯಿ ಅಂತಾರಲ್ಲ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ನೀರಲ್ಲಿ ಇಟ್ಕೊಂಡಿದ್ದೆ. ಮೈಸೂರು ಬದನೆಕಾಯಿ ಅಂತಲೂ ಅಂತಾರೆ. ಇದನ್ನು ವಾಂಗಿಬಾತ್ಗೆ ಬಳಸೋವಂಥ ಬದನೆಕಾಯಿನೇ ಇದು. ನೀರಿಗೆ ಹಾಕಿ ಇಟ್ಕೊಂಡ್ರೆ ಕಪ್ಪಾಗಲ್ಲ ಅಂದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ನೀರಿನಿಂದ ತೆಗೆದು ಸೇರಿಸಿದ್ದೀನಿ. ಈಗ ಬದನೆಕಾಯಿನೂ ಕೂಡ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಬೇಕು. ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಬದನೆಕಾಯಿಲಿರೋ ಅಂಥ ಕಲರು ಸ್ವಲ್ಪ ಬದಲಾಗಬೇಕು. ಈ ರೀತಿ ಫ್ರೈ ಒಗ್ಗರಣೆ ಮಾಡ್ಕೊತಾ ಇರಬೇಕಾದ್ರೆ ನಾವು ಒಂದು ಅರ್ಧದಷ್ಟು ಬದನೆಕಾಯಿ ಚೆನ್ನಾಗಿ ಬೆಂದ್ಕೊಂಡ್ರೆ ಆಮೇಲೆ ನೀರಲ್ಲಿ ಒಂದು ಅರ್ಧದಷ್ಟು ಬೇಯಿಸ್ಕೊಬೋದು. ಒಗ್ಗರಣೆಲೇ ಸ್ವಲ್ಪ ಸಾಫ್ಟಾಗಿ ಬೇಯಿಸ್ಕೊಂಬೇಡ. ನಾನೀಗ ಇದಕ್ಕೆ ಒಂದು 2 ಸ್ಪೂನಷ್ಟು ವಾಂಗಿಬಾತ್ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ನಾವಿಲ್ಲಿ ಹಸಿಮೆಣ್ಸಿನ್ಕಾಯಿ ಏನು ಬಳಸಿಲ್ಲ. ವಾಂಗಿಬಾತ್ ಪೌಡ್ರಲ್ಲೂ ಕೂಡ ಖಾರ ಇರುತ್ತೆ. ಒಂದು 3 ಒಣಮೆಣ್ಸಿನ್ಕಾಯಿ ಕೂಡ ಒಗ್ಗರಣೆಗೆ ಸೇರಿಸ್ಕೊಂಡಿದ್ವಿ. ಪೌಡ್ರನ್ನ ಹಾಕಿದ್ಮೇಲೆ ಲೋ ಫ್ಲೇಮಲ್ಲಿ ಒಂದು 20 ಸೆಕೆಂಡು ಹಾಗೆ ಬದನೆಕಾಯಿ ಜೊತೆ ಮಸಾಲೆ ಪುಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋ ಥರ ಹುರ್ಕೋಬೇಕು. ಇದೆಲ್ಲ ಆದಮೇಲೆ ನಾವು ರವೆ ಏನು ತೊಗೊಂಡಿದ್ದೀವಿ ಒಂದು ಕಪ್ಪಲ್ಲಿ, ಅದರದ್ದು 2ರಷ್ಟು ನೀರನ್ನ ಸೇರಿಸ್ಕೋಬೇಕು. ನೀವು ಯಾವುದೇ ರವೆ ತಗೊಳ್ಳಿ, ಮೀಡಿಯಮ್ ರವೆ ಆಗಿರ್ಬೋದು, ಚಿರೋಟಿ ರವೆ ಆಗಿರ್ಬೋದು, ಸೇಮ್ ಮೆಜರ್ಮೆಂಟ್ ಕಪ್ಪಲ್ಲಿ 2ರಷ್ಟು ನೀರನ್ನ ತಗೊಳ್ಳಿ. ಇದು ಒಂದು 5 ನಿಮಿಷ ಕುದಿ ಬಂದರೆ ಸಾಕು. ಆಲ್ಮೋಸ್ಟ್ ಬದನೆಕಾಯಿನೂ ಕೂಡ ಬೆಂದಿರುತ್ತೆ ಒಗ್ಗರಣೆಲೆ, ಇನ್ನೂ ಸ್ವಲ್ಪ ಬೇಯೋ ಥರ ಇರುತ್ತಷ್ಟೇ. ಅದನ್ನು ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಈ ರೀತಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಆಮೇಲೆ ಒಂದು ಸಲ ಮತ್ತೆ ಮಿಕ್ಸ್ ಮಾಡಿಕೊಂಡು ನಾವೀಗ ಏನು ಹುರಿದಿಟ್ಕೊಂಡಿರೋ ರವೆ ಏನಿತ್ತು ಅದು ಕೂಡ ತಣ್ಣಗಾಗಿರುತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ರವೆನ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರವೆ ಗಟ್ಟಿ ಏನಾಗಲ್ಲ, ಗಂಟು ಗಂಟಾಗಲ್ಲ. ನೀವೇನೋ ಮೀಡಿಯಮ್ ರವೆನ ತಗೊಂಡಾಗ ಕೈ ಬಿಡ್ದೇನೆ ಸೌಟನ್ನ ಅಳ್ಳಾಡಿಸ್ತಾ ಇರಬೇಕು, ಇಲ್ಲಾಂದರೆ ಸ್ವಲ್ಪ ಗಂಟು ಗಂಟಾಗ್ಬಿಡುತ್ತೆ ಮೀಡಿಯಮ್ ರವೆ ಎಲ್ಲ. ಬನ್ಸಿ ರವೆ ಎಲ್ಲ ಆ ಥರ ಆಗಲ್ಲ. ಈಗ ರವೆ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ 1 ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಡೋಣ. ಈಗ 1 ನಿಮಿಷ ಆದಮೇಲೆ ಮತ್ತೆ ತೆಗೆದ್ಬಿಟ್ಟು ಒಂದೆರಡು ಸಲ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ರವೆ ಕೂಡ ಬೆಂದ್ಕೊಳ್ಳುತ್ತೆ, ತುಂಬಾ ಅರಳ್ಕೊಳ್ಳುತ್ತೆ ರವೆ ಕೂಡ. ಈ ರೀತಿ ಮತ್ತೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ನೋಡಿ, ನೀರೆಲ್ಲ ಡ್ರೈ ಆಗಿದೆ. ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಮಿಕ್ಸ್ ಮಾಡಿದ್ಮೇಲೆ ಫುಲ್ಲು ಲೋ ಫ್ಲೇಮಲ್ಲಿ ಒಂದು 20ರಿಂದ 30 ಸೆಕೆಂಡು ಲಿಡ್ನ ಕ್ಲೋಸ್ ಮಾಡಿದ್ರೆ ಸಾಕು. ತುಂಬ ಹೊತ್ತು ಲಿಡ್ನೇನು ಕ್ಲೋಸ್ ಮಾಡೋದು ಬೇಡ, ಮತ್ತು ಸೀದೋಗ್ಬಿಡುತ್ತೆ. ತುಂಬ ಹೈ ಫ್ಲೇಮಲ್ಲೂ ಕೂಡ ಗ್ಯಾಸ್ನ ಇಡೋದು ಬೇಡ. ಒಂದು 20 ಸೆಕೆಂಡು ಲೋ ಫ್ಲೇಮಲ್ಲಿ ಹಾಗೆ ಇಟ್ಟರೆ ಬನ್ಸಿ ರವೆ ಅನ್ನೋದೇನಿದೆ ಚೆನ್ನಾಗಿ ಅರಳ್ಕೊಂಡಿರುತ್ತೆ ಹಬೆಲೇನೆ. ಈಗ ನೋಡಿ ರೆಡಿಯಾಗಿದೆ ನಮ್ಮ ಬನ್ಸಿ ರವೆ ವಾಂಗಿಬಾತು. ತುಂಬಾ ಸಿಂಪಲಾಗಿ ಎಷ್ಟು ಚೆನ್ನಾಗಿ ಮಾಡ್ಬೋದು ಅಂದರೆ ಯಾವಾಗಲೂ ಪದೇ ಪದೇ ಉಪ್ಪಿಟ್ಟನ್ನ ಮಾಡ್ತಾನೆ ಇರ್ತೀವಿ. ಈ ರೀತಿ ರವೆನ ಬಳಸಿ ಒಂದು ಸಲ ವಾಂಗಿಬಾತನ್ನ ಮಾಡಿ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಇವತ್ತಿನ ವೀಡಿಯೋ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.